ಸತ್ಯ ತುಂಬ ಇಷ್ಟ ಆಗಿದೆಯಾ? ನನ್ನ ಮನಸ್ಸಲ್ಲಿ ತುಂಬ ಆಸೆಗಳನ್ನ ಇಟ್ಕೊಂಡಿದ್ದೇನೆ, ತುಂಬ ಕನಸು ಕಟ್ಕೊಂಡಿದ್ದೇನೆ. ದಯವಿಟ್ಟು ನನ್ನ ಪ್ರೀತಿನ ಇಲ್ಲ ಅಂತ ಹೇಳಬೇಡ. ಹೀಗೆ ಹೋಗಿ ಹೇಳಿದರೆ ಅವಳು ಓಕೆ ಹೇಳ್ಬೋದಾ? ಯಾಕಂದರೆ ನನಗೀಗ ಅಂದರೆ ಇಷ್ಟು ದಿನ ಅವಳನ್ನು ಪ್ರತಿ ಸಲ ಮೀಟ್ ಆಗ್ತಾ ಇದ್ದೆ, ಸಿಕ್ಕಿದಲ್ಲೆಲ್ಲ ಮಾತಾಡ್ತಾ ಇದ್ವಿ, ನಮ್ಮ ಕ್ಲೋಸ್ ಫ್ರೆಂಡ್ಸ್ ಸರ್ಕಲಲ್ಲೂ ಇದ್ವಿ. ಆದರೆ ಅವಳನ್ನು ಮೊನ್ನೆ ನೋಡಿದಾಗ ಯಾಕೋ ಹೊಟ್ಟೆಯೊಳಗೆ ಒಂಥರ ಅದು ಏನು ಅಂತ ಹೇಳಲಿಕ್ಕಾಗೋದಿಲ್ಲ, ಒಂಥರ ಆಗಿಬಿಡ್ತು. ಸೊ ಅವತ್ತಿಂದ ನನಗೆ ಅಂದರೆ ಅವಳ ಮೇಲೆ ಏನೋ ಫೀಲಿಂಗ್ ಬರ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಅಂದರೆ ಮೊದಲಿಲ್ಲದು ಅದು ಒಂದೇ ಸಲ ಹೇಗಾಯಿತು? ಅಂದರೆ ಅವಳ ಸ್ಮೈಲ್ ನೋಡಿ ಇಷ್ಟ ಆಯಿತು, ಮಾತು ನೋಡಿ ಇಷ್ಟ ಆಯಿತು, ಅಥವಾ ಅವಳ ಅಂದರೆ ಬೇರೆಯವ್ರ ಥರ ಹೇಗೆ ಬಿಹೇವ್ ಮಾಡ್ತಾಳೆ ಅದು ಇಷ್ಟ ಆಯಿತು, ಗೊತ್ತಿಲ್ಲ. ಆದರೆ ಇಷ್ಟ ಅಂತೂ ಆಗಿದೆ ಅಂತ ಅನ್ಕೊತೇನೆ. ಆದರೆ ಅವಳ ಹತ್ರ ಹೇಳ್ಕೊಳ್ಳದೆ ಇದ್ದು ಬಿಟ್ಟರೆ ತಪ್ಪಾಗುತ್ತೆ. ಅಂದರೆ ಅವಳಿಗೆ ಬೇರೆ ಯಾರ ಮೇಲೆ ಇಷ್ಟ ಇದೆಯೋ ಗೊತ್ತಿಲ್ಲ. ಇಲ್ಲ ಇಲ್ಲ, ಯಾಕೆಂದರೆ ಅವಳು ನನ್ನ ಫೋಟೋಸ್ ಹಾಕಿದ್ದಾಳೆ, ತುಂಬ ಸಲ ಸ್ಟೇಟಸ್ ಎಲ್ಲ ಹಾಕಿದ್ದಾಳೆ ನನ್ನ ಫೋಟೋ. ಮತ್ತು ಕೆಲವೊಂದು ಸಲ ನನಗೆ ಅಂದರೆ ಹುಷಾರಿಲ್ಲದಿದ್ದಾಗ ಹೇಗಿದ್ಯಾ ಏನು ಅಂತೆಲ್ಲ ಕೇಳಿದ್ದಾಳೆ. ಮತ್ತು ಪ್ರತಿ ಸಲ ಬಂದು ಮಾತಾಡ್ತಾಳೆ, ಮತ್ತು ನನ್ನ ಬೆನ್ನು ತಟ್ಟಿ ಎಲ್ಲ ಮಾತಾಡ್ತಾಳೆ. ಹಾಗಿರುವಾಗ ನನಗೆ ನನ್ನ ಪ್ರಕಾರ ಅವಳಿಗೆ ನನ್ನ ಮೇಲೆ ಇಷ್ಟ ಇದೆ, ಹೇಳ್ಕೊಳ್ಳೋಕೆ ಅವಳಿಗೆ ಆಗ್ತಾ ಇಲ್ಲ. ಅಂದರೆ ನನಗೂ ಅವಳ ಮೇಲೆ ಇಷ್ಟ ಇದೆ, ಹೇಳ್ಕೊಂಡು ಬಿಟ್ಟರೆ ಅವಳಿಗೆ ಇಲ್ಲದಿದ್ದರೆ ಫ್ರೆಂಡ್ಶಿಪ್ ಕಟ್ಟಾಗಿಬಿಡುತ್ತೋ ಅಂತ ಹೆದರಿಕೆ. ಇಲ್ಲ, ಅಂದರೆ ಯಾಕೆ ಇಷ್ಟ ಆಯಿತು ಅನ್ನೋದಕ್ಕೆ ಪರ್ಟಿಕ್ಯುಲರ್ ರೀಸನ್ ಸಿಗ್ತಾ ಇಲ್ಲ ನನಗೆ. ಅಂದರೆ ಇದೇ ಕಾರಣಕ್ಕೆ ಅವಳು ಇಷ್ಟ ಆಗಿದ್ದಾಳೆ ಅಂತ. ಆದರೆ ಇಷ್ಟ ಆಗಿರೋದು ಹೌದು. ಯಾಕಂತ ಹೇಳಿದರೆ ಅದಕ್ಕಿಂತ ಮೊದಲು ಅವಳನ್ನು ಮೀಟ್ ಆದಾಗ ನನಗೆ ಆಗ್ತಿದ್ದ ಫೀಲಿಂಗು ಈಗಕ್ಕೂ ತುಂಬ ಬದಲಾವಣೆ ಇದೆ. ಹಾಗಾಗಿ ಪ್ರೀತಿನ ಹೇಳ್ಕೋಬೇಕು ಅವಳ ಹತ್ರ. ಹೇಳ್ಕೊಂಡು ಅವಳೆಲ್ಲಾದರೂ ಒಪ್ಕೊಂಡ್ಬಿಟ್ರೆ ಒಂಥರ ಖುಷಿ ಅಲ್ವಾ? ಅಂದರೆ ಲೈಫ್ ಲಾಂಗ್ ಜೊತೆಗಿರೋದಾದರೆ ಅವಳ ಜೊತೆನೇ ನಾನಿದ್ದು ಬಿಟ್ಟರೆ ಒಂಥರ ಖುಷಿ. ಆದರೆ ಅವಳ ಮುಂದೆ ಹಿಂಗೆ ಹಿಂಗೆ ಫೇಸ್ ಟು ಫೇಸ್ ಮಾತಾಡಲಿಕ್ಕೆ ಆಗ್ತಾ ಇಲ್ಲ, ತುಂಬ ಹೆದರಿಕೆ ಆಗುತ್ತೆ. ಮೊದಲು ಈಗ ನಾನು ಅವಳನ್ನ ಅವಾಯ್ಡ್ ಮಾಡಲಿಕ್ಕೆ ರೀಸನ್ ಅಂದರೆ ಮಾಡ್ತಾ ಇದ್ದೇನೆ. ರೀಸನ್ ಅಂತ ಹೇಳಿದರೆ ಅದು ಅಂದರೆ ನಾನು ತಪ್ಪು ಮಾಡ್ತಾ ಇದ್ದೇನೋ, ಅಂದರೆ ತುಂಬ ಕ್ಲೋಸ್ ಫ್ರೆಂಡ್ ಸರ್ಕಲ್ ಅಲ್ಲ, ಅವಳನ್ನ ಹಂಗೆ ಮಾತು ಅಂದರೆ ಹಾಗೆ ನೋಡಬಾರ್ದಿತ್ತು, ಗೊತ್ತಿಲ್ಲ. ಈಗ ಅವಳನ್ನ ತುಂಬ ಅವಾಯ್ಡ್ ಮಾಡ್ತಾ ಇದ್ದೇನೆ. ನನಗೆ ಅಂದರೆ ಮಾತಾಡಬೇಕು ಅವಳ ಹತ್ರ, ಹೇಳ್ಕೋಬೇಕು. ಅಂದರೆ ಒಂದು ಗೊತ್ತಾಗ್ಬಿಡುತ್ತಲ್ಲ, ಅಂದರೆ ನಾನು ಅವಳನ್ನ ಇಷ್ಟಪಡ್ತಾ ಇದ್ದೀನಿ, ಅವಳು ನನ್ನ ಇಷ್ಟಪಡ್ತಾ ಇದ್ದಲ್ಲೋ ಇಲ್ಲೋ ಏನಾದ್ರು ಒಂದು ಗೊತ್ತಾಗ್ಬಿಡುತ್ತಲ್ಲ, ಹೇಳ್ಕೊಂಡ್ಬಿಡಬೇಕು. ಅವಳಿಂದ ಏನು ಪ್ರತಿಕ್ರಿಯೆ ಬರುತ್ತೆ ಅಂತ ವೆಯ್ಟ್ ಮಾಡ್ತಾ ಇದ್ದೇನೆ. ನೋಡುವ, 100% ಪಾಸಿಟಿವ್ ಇದೆ. ಯಾಕೆಂತ ಹೇಳಿದ್ರೆ ಅವಳು ತುಂಬ ಚೆನ್ನಾಗಿ ಮಾತಾಡ್ತಾಳೆ ನನ್ನ ಹತ್ರ. ನನ್ನ ಬಗ್ಗೆ 100% ಪಾಸಿಟಿವ್ ಇದೆ. ಸೊ ಪ್ರಪೋಸ್ ಮಾಡೋದು ಅಂತಲ್ಲ, ಕೇಳಿಬಿಡ್ತೇನೆ, ನಿನಗೆ ಯಾವ ಥರದ ಹುಡುಗ ಬೇಕು ಏನು ಅಂತ ಹೀಗೇನಾದರೂ ಕೇಳಿಕೊಂಡು ಹೇಳಿದರೆ ಗೊತ್ತಾಗ್ಬೋದು. ಹಾಂ, ನನಗೆ ಬರೆಯೋ ಅಭ್ಯಾಸ ಇದೆಯಲ್ಲ, ಅವಳಿಗೇನಾದರೂ ಬರೆದು ಕೊಟ್ಟು ಅದರಲ್ಲೇನಾದರೂ ಕೇಳುವನ ಅಂತ ಅಲ್ವಾ, ಅಥವಾ ಮೆಸೇಜ್ ಮಾಡಿದ್ರೆ ಒಳ್ಳೆಯದಾ? ಒಟ್ಟು ಅಂದರೆ ಮಿಕ್ಸರ್ ಆಗಿಬಿಟ್ಟಿದೆ, ಎಂತ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಅಥವಾ ಅಂದರೆ ಈಗ ನಾನು ಸದ್ಯಕ್ಕೆ ನಾನು ಜಾಬಲ್ಲಿದ್ದೇನೆ, ಸೊ ಹಾಗಾಗಿ ಹೇಳ್ಕೊಂಡ್ಬಿಡ್ಬೋದು. ಯಾಕೆಂದರೆ ನಾನು ನನ್ನ ಲೈಫಲ್ಲಿ ಸ್ಟ್ಯಾಂಡ್ ಆಗಿದ್ದೇನಲ್ಲ, ಹೇಳ್ಕೊಂಡ್ಬಿಟ್ರೆ ಒಳ್ಳೇದು ಅಂತ ಅನಿಸುತ್ತೆ.
ಈ ಡಿಸಿಷನ್ ಏನು ತಗೊಳ್ಳೋದು ಅಂತ ಗೊತ್ತಾಗ್ತಾ ಇಲ್ಲ. ತುಂಬ ಕನ್ಫ್ಯೂಷನಲ್ಲಿ ಇದ್ದೇನೆ. ನಿಮ್ಮ ಪ್ರಕಾರ ಏನು ಮಾಡೋದು ಒಳ್ಳೆಯದು? ಯಾಕಂದರೆ ನನಗೆ ಹಿಂಗೆ ಕ್ಲೋಸಾಗಿ ಮಾತಾಡಲಿಕ್ಕೆ ನೀವು ಮಾತ್ರ ಇರೋದಲ್ಲ, ಹಾಗಾಗಿ ಒಂದು ಸಜೆಷನ್ ಕೊಡಿ ಪ್ಲೀಸ್.